ಅನಾವರಣ ನೋಡಿ, ಇದು ಅನಾವರಣ ಅಂತ ನಾವು ಮಾಡಿದ್ದೇವೆ.
ನಮ್ಮನ್ನು ಯಾವ ಕ್ಷಣದಲ್ಲೂ ಏನು ಬೇಕಾದರೂ ಆದೀತು, ನಾವು ಆಟೋದಲ್ಲಿ ಸಂಚರಿಸುವವರು. ಅವರ ಜನಗಳು ಎಲ್ಲಿಯೂ ಇದ್ದಾರೆ.
ನಿಜವಾದ ಡಿ ಬಾಸ್ ಯಾರು ಗೊತ್ತಾ? ಇಲ್ಲಿದೆ ಒಂದು ಖತರ್ನಾಕ್ ಡಿ ಕಂಪನಿ.
ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದಗಲ್ಬಾಜಿ ಜಮೀನ್ದಾರ ಹುಟ್ಟಬಾರ್ದು.
ಇದು ರಿಪಬ್ಲಿಕ್ ಆಫ್ ಧರ್ಮಸ್ಥಳ. ಇಲ್ಲಿ ಇವರು ಮಾಡಿದ್ದೇ ಕಾನೂನು, ಕೊಟ್ಟಿದ್ದೇ ತೀರ್ಪು.
ಧರ್ಮಾಧಿಕಾರಿ ಪೀಠದಲ್ಲಿ ಕೂತ್ಕೊಂಡು ಮಾಡುವಂಥ ಅದು ಮಾಡಿದರೆ ಅಧರ್ಮ.
ಇಲ್ಲಿ ಸಾರಿಗೆ ಇಲಾಖೆ ಟೋಟಲ್ ಮೈನಸ್. ಡಿ ನಂಬರ್ ಸಿಕ್ಕರದೇ ಫೈನಲ್ ಲೈಸೆನ್ಸ್.
ಡಿ ನಂಬರ್ ಅಂತ ಡಿಪಾರ್ಟ್ಮೆಂಟ್ ಧರ್ಮಸ್ಥಳದಿಂದ ಅಂತೇಳಿ ಕೊಡೋದು.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಧರ್ಮಸ್ಥಳ ಅಂದ ತಕ್ಷಣ ಯಾರಿಗಾದರೂ ನೆನಪಾಗೋದು ಧರ್ಮ, ಸತ್ಯ, ನ್ಯಾಯ, ಭಕ್ತಿ. ಆದರೆ ಇದೆಲ್ಲದರ ಹಿಂದೆ ಮುಚ್ಚಿಟ್ಟ ಅನೇಕ ಕರಾಳ ಮುಖಗಳು ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅದರಲ್ಲಿ ಒಂದು ಡಿ ಕಂಪನಿಯ ಡಿ ಗ್ರೇಡ್ ಕೆಲಸ. ನೀವು ಧರ್ಮಸ್ಥಳದ ಬಾರ್ಡರ್ ತಲುಪ್ತಿದ್ದ ಹಾಗೆ ಪರೋಕ್ಷವಾಗಿ ಭಾರತ ನೆಲದಿಂದ ಹೊರಗೆ ಕಾಲಿಟ್ಟ ಹಾಗೆ ಅನುಭವವಾಗುತ್ತೆ. ಯಾಕೆಂದ್ರೆ ಅಲ್ಲಿ ಬಹುತೇಕ ಭಾರತದ ಸಂವಿಧಾನ ಅನ್ವಯ ಆಗೋದಿಲ್ಲ. ಭಾರತ ಅಥವಾ ಕರ್ನಾಟಕ ಸರ್ಕಾರದ ನಿಯಮ ಕಾನೂನುಗಳು ಅಲ್ಲಿ ಜಾರಿಯಲ್ಲಿ ಇರೋದಿಲ್ಲ. ಅಲ್ಲಿ ಹೆಗ್ಗಡೆ ಬ್ರದರ್ಸ್ ಮಾಡಿದ್ದೇ ಕಾನೂನು, ಅವರು ಹೇಳಿದ್ದೇ ವೇದವಾಕ್ಯ. ಈ ಹಂತದಲ್ಲಿ ನಿಮಗೆ ಉತ್ತರ ಕೊರಿಯಾದ ರಾಜ ಕಿಮ್ ಜಾಂಗ್ ನೆನಪಾದ್ರೆ ಅದು ಕಾಕತಾಳೀಯ ಮಾತ್ರ. ಧರ್ಮಸ್ಥಳ ಅನ್ನೋ ಪ್ರಾಂತ್ಯ ನಮ್ಮ ದೇಶದ ಒಳಗಿದ್ರೂ ಅದೊಂದು ಪ್ರತ್ಯೇಕ ರಿಪಬ್ಲಿಕ್ ಕಂಟ್ರಿ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಡಿ ನಂಬರ್ ಅನ್ನೋ ಸ್ಪೆಷಲ್ ಲೈಸೆನ್ಸ್. ಈ ಹೆಗ್ಗಡೆ ಬ್ರದರ್ಸ್ ಸದ್ಯ ಧರ್ಮಸ್ಥಳಕ್ಕೆ ಬರೋದಕ್ಕೆ ಸಪರೇಟ್ ಆಗಿ ಪಾಸ್ಪೋರ್ಟ್ ವೀಸಾ ಮಾಡಿಲ್ಲ ಅನ್ನೋದು ನಮ್ಮ ಪುಣ್ಯ. ನಮ್ಮ ದೇಶದ ಯಾವುದೇ ಭಾಗದಲ್ಲಿ ಚಾಲಕರು ವಾಹನ ಓಡಿಸೋದಕ್ಕೆ ಸಾರಿಗೆ ಇಲಾಖೆಯ ಅನುಮತಿ ಬೇಕು. ಇದು ನಮಗೆ ನಿಮಗೆ ಗೊತ್ತಿರೋ ಸಾಮಾನ್ಯ ನಿಯಮ. ಆದರೆ ಧರ್ಮಸ್ಥಳದಲ್ಲಿ ನೀವು ಬಾಡಿಗೆ ಆಟೋ ಅಥವಾ ಬೇರೆ ವಾಹನ ಚಲಾಯಿಸಬೇಕು ಅಂದ್ರೆ ಅಲ್ಲಿನ ಹೆಗ್ಗಡೆ ಸರ್ಕಾರದ ಸ್ಪೆಷಲ್ ಲೈಸೆನ್ಸ್ ಬೇಕು, ಅದು ಕೂಡ ಕಡ್ಡಾಯವಾಗಿ.
ಇಲ್ಲಿ ಡಿ ನಂಬರ್ ಅಂತ ಒಂದು ಕೊಡ್ತಾರೆ. ಬೇರೆ ಯಾರಾದರೂ ಬಂದು ಅಲ್ಲಿ ವಾಹನ ಚಲಾವಣೆ ಮಾಡಲಿಕ್ಕೆ ಅಥವಾ ಅವರು ಬಾಡಿಗೆ ಓಡಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಇದು ಇಲ್ಲಿನ ಒಂದು ಪರಿಸ್ಥಿತಿ.
ಅಲ್ಲಿ RTO ಕೊಟ್ಟಿರುವಂತಹ ಲೈಸೆನ್ಸ್ಗೆ ನಯಾ ಪೈಸೆ ಕಿಮ್ಮತ್ತಿಲ್ಲ. ಧರ್ಮಸ್ಥಳದ ಬಸ್ ಸ್ಟ್ಯಾಂಡ್, ದೇವಸ್ಥಾನದ ಮುಖ್ಯದ್ವಾರ, ನೇತ್ರಾವತಿ ಸ್ನಾನಘಟ್ಟ, ಉಜಿರೆ ಪೇಟೆ, ಹೀಗೆ ಧರ್ಮಸ್ಥಳದ ಸುತ್ತಮುತ್ತ ಭಕ್ತರು ಬಂದು ಹೋಗುವಂತಹ ಸ್ಥಳಗಳಲ್ಲಿ ಚಾಲಕರು ಬಾಡಿಗೆ ವಾಹನ ಚಲಾಯಿಸಬೇಕು ಅಂದ್ರೆ ಅಲ್ಲಿ ಭಾರತ ಸರ್ಕಾರದ ನಿಯಮಾವಳಿಗಳು ಉಪಯೋಗಕ್ಕೆ ಬರುವುದಿಲ್ಲ.
ನಾನು ಆಟೋ ಹಾಕಿದ್ದೆ. ಆಟೋ ಹಾಕಿ ಅಲ್ಲಿ ಜನಗಳನ್ನು ಕೂತಿರಿಸ್ಕೊಂಡು ನೇತ್ರಾವತಿ ಮತ್ತು ಪಕ್ಕ ಅಲ್ಲೆಲ್ಲ ಆಸುಪಾಸಿಗೆಲ್ಲ ಹೋಗ್ತಾಯಿದ್ದೆ. ಹೋಗುವಾಗ ಅವ್ರದ್ದು ಕಾವಂದ್ರಿಂದ ಅವರ ಆಟೋದವರು ಬಂದು ಅಡ್ಡ ಹಾಕಿ ನನ್ನ ಶರ್ಟೆಲ್ಲ ಹಿಡಿದು ಎಳೆದಾಕಿ ಗಾಡಿಯಲ್ಲಿ ಓಡಿಸಬಾರ್ದು ನಿನಗೆಲ್ಲ ಹೇಳಿದ ಅವನನ್ನು ಬಾಕಿ ಅವ್ಯಾಚವಾಗಿ ಬೈದ್ಕೊಂಡು ಎಲ್ಲ ಕೀ ಎಲ್ಲ ಕಿತ್ಕೊಂಡು ಹೋದರು.
ಅಲ್ಲಿ ಹೆಗ್ಗಡೆ ಪರಮಾಧಿಕಾರಿಯಾಗಿರುವಂತಹ ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಡಿ ನಂಬರ್ ಲೈಸೆನ್ಸ್ ಇದ್ರೆ ಮಾತ್ರ ಆಟೋ ಅಥವಾ ಇನ್ಯಾವುದೇ ಬಾಡಿಗೆ ವಾಹನ ಚಲಾಯಿಸುವುದಕ್ಕೆ ಸಾಧ್ಯ. ಇಲ್ಲಿ ಭಾರತ ಸರ್ಕಾರದ ಸಾರಿಗೆ ಇಲಾಖೆ ಏನಿದ್ರೂ ರಬ್ಬರ್ ಸ್ಟಾಂಪ್ ಡ್ಯೂಟಿ ಅಷ್ಟೇ.
ನಾವು RTIಯಲ್ಲಿ ಕೇಳ್ಕೊಂಡಿದ್ದೇವೆ, ಹೆಗಡೆ ಅವರ ಹತ್ರ ಕೇಳಬೇಕಂತೇಳಿ ಅಲ್ಲಿಂದಲೇ ಪರ್ಮಿಷನ್ ಕೊಡೋದು, ನಾವು ಕೊಡುವಂಥದ್ದು ಇದಿಲ್ಲ ಅಂತ ಹೇಳಿ ಹೇಳ್ತಾರೆ.
ಒಂದ್ ವೇಳೆ ಡಿ ನಂಬರ್ ಪಡೆಯದೆ ಯಾರಾದರೂ ಈ ಹೆಗ್ಗಡೆ ರಿಪಬ್ಲಿಕ್ ದೇಶದಲ್ಲಿ ಬಾಡಿಗೆ ವಾಹನ ನಡೆಸಿದ್ರೆ ಗಾಡಿಯ ಜೊತೆಗೆ ಚಾಲಕನ ಬಾಡಿಯೂ ಜಖಮ್ ಆಗೋದು ಗ್ಯಾರಂಟಿ. ಹೆಗ್ಗಡೆ ಸಾಮ್ರಾಜ್ಯದಲ್ಲಿ ಡಿ ಲೈಸೆನ್ಸ್ ಇಲ್ಲದೆ ಬಾಡಿಗೆ ವಾಹನ ಓಡಾಡಿಸೋದು ಘನಘೋರ ಅಪರಾಧ. ಅದು ರಸ್ತೆಯಲ್ಲಿಯೇ ಕೈಕಾಲು ಮುರಿದು ಸ್ಥಳದಲ್ಲಿಯೇ ವಾಹನವನ್ನ ಸೀಸ್ ಮಾಡುವಂತಹ ರಾಜಾಪರಾಧ. ಇದರ ವಿರುದ್ಧ ನೀವು ಭಾರತ ಸರ್ಕಾರದ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಅಲ್ಲಿ ನ್ಯಾಯ ಸಿಗೋದಿಲ್ಲ. ಮೇಲಾಗಿ ಅವರೇ ನಿಮಗೆ ಬೆದರಿಸಿ ಕಳಿಸ್ತಾರೆ.
ಸರ್ಕಾರಿ ಇಲಾಖೆಯವರು ಕೊಡುವುದಾ ಅಥವಾ ಧರ್ಮಸ್ಥಳದ ಬೀಡಿನಿಂದ ಕೊಡುವುದಾ, ಇದು ಎಷ್ಟು ಸರಿ ಅಂತ ಹೇಳುವಂಥದ್ದು. ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಪ್ರಜಾಪ್ರಭುತ್ವದಲ್ಲಿ ಇರಬೇಕಾಗಿದ್ದರೆ ಇಲ್ಲಿ ನಡೆಯುವಂಥದ್ದು ರಾಜ್ಯಪ್ರಭುತ್ವ.
ಈ ಭಾಗದಲ್ಲಿ ಹೆಚ್ಚಿನ ಅಧಿಕಾರಿಗಳು ನಮ್ಮ ಸರ್ಕಾರದಿಂದ ಸಂಬಳ ಪಡೆದರೂ ಭಯ ಭಕ್ತಿಯಿಂದ ಕೆಲಸ ಮಾಡೋದು ಮಾತ್ರ ಹೆಗ್ಗಡೆ ಗಣರಾಜ್ಯಕ್ಕೆ. ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಭಾರತ ಅಥವಾ ಕರ್ನಾಟಕ ಸರ್ಕಾರದ ಕಾನೂನನ್ನ ಮೀರಿದ ಹೆಗ್ಗಡೆ ಸಹೋದರರ ಕಾನೂನು ಭಯಂಕರ ಬಿಗಿಯಾಗಿದೆ. ಇಲ್ಲಿ ವೀರೇಂದ್ರನ ದರ್ಬಾರು, ಹರ್ಷೇಂದ್ರನ ಕಾರುಬಾರು, ಇದೇ ಶಾಸನ, ಇದೇ ಅಂತಿಮ. ಹಾಗೂ ಧೈರ್ಯ ಮಾಡಿ ಕೆಲವರು ತಮಗೆ ಆಗಿರೋ ಅನ್ಯಾಯದ ವಿರುದ್ಧ ದೂರು ಕೊಟ್ಟರು ಅದು ಧರ್ಮಸ್ಥಳದ ದಟ್ಟ ಅರಣ್ಯದ ನಡುವಿನ ರೋದನವಾಗೋದೇ ಹೊರತು ಭಾರತ ಸಂವಿಧಾನದ ಮೂಲಕ ನ್ಯಾಯವನ್ನ ಪಡೆಯುವುದು ಕಷ್ಟ ಸಾಧ್ಯ. ಅದರಲ್ಲೂ ಪುತ್ತೂರು ಸಾರಿಗೆ ಇಲಾಖೆ ಧರ್ಮಸ್ಥಳದಲ್ಲಿ ಯಾವುದೇ ಡಿ ಲೈಸೆನ್ಸ್ ಅನ್ನೋದಿಲ್ಲ, ಸರ್ಕಾರ ಇಂತಹ ಯಾವುದೇ ಆದೇಶವನ್ನ ಹೊರಡಿಸಿಲ್ಲ ಅಂತ ಅಧಿಕೃತವಾದಂತಹ ಪ್ರಕಟಣೆಯನ್ನ ಹೊರಡಿಸಿದೆ. ಆದರೆ ನಮ್ಮ ಸರ್ಕಾರದ ಈ ಪ್ರಕಟಣೆ, ನೀತಿ ನಿಯಮ ಯಾವುದೂ ಹೆಗ್ಗಡೆಯ ಭದ್ರ ಕೋಟೆಯೊಳಗೆ ಜಾರಿಯಾಗೋದಿಲ್ಲ.
ಮುಖ್ಯವಾಗಿ ಪೊಲೀಸ್ನವರು ಕೂಡ ನಮಗೆ ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ, ಅದು ಧರ್ಮಸ್ಥಳದಿಂದ ಕೊಡುವಂಥ ನಂಬರ್, ಅದು ನಾವೇನು ಇಲಾಖೆಯಿಂದಾಗಲಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಾವು ಕೊಡುವಂಥದ್ದು ಅಲ್ಲ ಎನ್ನುವಂಥ ಮಾಹಿತಿಯನ್ನು ಕೂಡ ನಮಗೆ ನೀಡಿದ್ದಾರೆ.
ಹಾಗೆ ನೋಡೋದಕ್ಕೆ ಹೋದ್ರೆ ನಿತ್ಯಾನಂದನೇ ಎಷ್ಟೋ ವಾಸಿ. ಆತ ಎಲ್ಲೋ ದೂರದ ಜಾಗಕ್ಕೆ ಹೋಗಿ ಅಲ್ಲಿ ಕೈಲಾಸ ಅಂತ ತನ್ನದೇ ದೇಶವನ್ನ ಕಟ್ಟಿಕೊಂಡಿದ್ದಾನೆ. ಆದ್ರೆ ಈ ಹೆಗ್ಗಡೆ ಬ್ರದರ್ಸ್ ದೇಶದೊಳಗೆ ಒಂದು ಪ್ರತ್ಯೇಕ ದೇಶವನ್ನ ಕಟ್ಟಿಕೊಂಡು ಅಲ್ಲಿ ತಮ್ಮದೇ ಕಾನೂನನ್ನ ಮಾಡ್ಕೊಂಡಿದ್ದಾರೆ. ನಾವು ನೋಡಿದ್ರೆ ಇಲ್ಲಿ ವಕ್ಫ್ ಆಕ್ರಮಣದ ಬಗ್ಗೆ ಮಾತನಾಡ್ತಾ ಕಾಲ ಕಳೀತಾ ಇದ್ದೀವಿ. ದೇಶದ ಸಂವಿಧಾನಕ್ಕೆ ಅಗೌರವ ನೀಡಿ ದೇಶದ ಕಾನೂನುಗಳನ್ನೇ ಗಾಳಿಗೆ ತೂರಿ ತಮ್ಮದೇ ಕಾನೂನನ್ನ ನಡೆಸಬೇಕು ಅಂದ್ರೆ ಅದು ಸಾಮಾನ್ಯದ ಸಂಗತಿಯಲ್ಲ.
ಇಲ್ಲಿ ಕಾನೂನು ಕಟ್ಟಳೆಗಳೆಲ್ಲ ಇವರದ್ದೇ ಆದರೂ ಇವರಿಗೆ ಖರ್ಚಿಗೆ ಕರ್ನಾಟಕ ಸರ್ಕಾರದ ಹಣ ಬೇಕು, ಅಧಿಕಾರಕ್ಕೆ ಭಾರತ ಸರ್ಕಾರದ ರಾಜ್ಯಸಭಾ ಸ್ಥಾನ ಬೇಕು,
ನಾನು ಈಗ ಕೈಕೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುವೆನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಈ ದೇಶದ ಸವಲತ್ತು ಸೌಕರ್ಯಗಳೆಲ್ಲ ಬೇಕು. ಆದರೆ ಆಡಳಿತ ಅಂತ ಬಂದ್ರೆ ಧರ್ಮಸ್ಥಳದಲ್ಲಿ ಇವರು ಮಾಡಿದ್ದೇ ಕಾನೂನು. ನಮ್ಮಲ್ಲಿ ತುಂಬಾ ಜನ ಡಿ ಬಾಸ್ ಅಂದ್ರೆ ನಟ ದರ್ಶನ್ ಅನ್ಕೊಂಡಿದ್ದಾರೆ. ಹಿಂದೆ ಕೆಲವರು ಡಿ ಕಂಪನಿ ಅಂದ್ರೆ ಡಾನ್ ದಾವೂದ್ ಇಬ್ರಾಹಿಂ ಗ್ಯಾಂಗ್ ಅಂದ್ಕೊಂಡಿದ್ರು. ಆದ್ರೆ ಇದೆಲ್ಲದಕ್ಕೂ ಮೀರಿದ ಧರ್ಮಸ್ಥಳದ ಡಿ ಬಾಸ್ ಯಾರು ಅಂತ ನಿಮ್ಗೆ ಈಗ ಗೊತ್ತಾಗಿರಬಹುದು. ಆದ್ರೆ ಇಲ್ಲಿ ಕೊಡೋ ಲೈಸೆನ್ಸ್ನಲ್ಲಿ ಇರುವಂತಹ ಡಿ ಅಂದ್ರೆ ಏನು? ಡಿ ಅಂದ್ರೆ ಡಬಲ್ ಮೀನಿಂಗ್ ಅಲ್ಲ, ಮಲ್ಟಿಪಲ್ ಮೀನಿಂಗ್ ಇದ್ರೂ ಇರಬಹುದು. ಡಿ ಅಂದ್ರೆ ಧರ್ಮಾಧಿಕಾರಿನ, ಡಿ ಅಂದ್ರೆ ಧರ್ಮಸ್ಥಳನ, ಡಿ ಅಂದ್ರೆ ಡಾನಾ, ಡಿ ಅಂದ್ರೆ ಡೇಂಜರಾ? ಉತ್ತರ ಸುಲಭಕ್ಕೆ ಸಿಗೋದಿಲ್ಲ. ಈ ರಿಪಬ್ಲಿಕ್ ದೇಶಕ್ಕೆ ಯಾವ ವೀರ ಇಂದ್ರನಾಗಿದ್ದಾನೆ, ಯಾವ ಇಂದ್ರನಿಂದ ಹರ್ಷ ಸಿಗ್ತಾ ಇದೆ, ಇದ್ಯಾವ ತ್ರಿಶಂಕು ಲೋಕ ಅರ್ಥವಾಗದಂತಾಗ್ತಿದೆ.
ಇದು ಪ್ರಜಾಪ್ರಭುತ್ವ ಅಂತೀವೋ, ರಾಜಪ್ರಭುತ್ವ ಅಂತೀವೋ, ಪಾಳೆಗಾರಿಕೆ ಅಂತೀವೋ, ನೀವೇ ಯೋಚನೆ ಮಾಡಬೇಕು.
ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಧಿಕ್ಕರಿಸಿ ಅವರದ್ದೇ ಕಾನೂನು ಮಾಡಿಕೊಂಡಿದ್ರು. ಕೇಳಲಾಗದ ಕ್ರಮ ತೆಗೆದುಕೊಳ್ಳಲಾಗದ ನಮ್ಮ ಸಾಂವಿಧಾನಿಕ ವ್ಯವಸ್ಥೆ ಇಷ್ಟೊಂದು ಹೊಣೆಗೇಡಿಯಾಗಿದೆಯಾ? ಇಷ್ಟರ ಮಟ್ಟಿಗೆ ದುರ್ಬಲವಾಗಿದೆಯಾ? ಪಾಕಿಸ್ತಾನದಂತಹ ಪಾಕಿಸ್ತಾನವನ್ನೇ ಹೆಡೆಮುರಿ ಕಟ್ಟಿ ತಿಪ್ಪೆಗೆಸೆದಂತಹ ನಮ್ಮ ದೇಶ ಯಾಕೆ ಇಂತಹ ದೇಶ ವಿರೋಧಿ ವ್ಯವಸ್ಥೆಯನ್ನ ಸಾಕಿಕೊಂಡಿದೆ ಅಂತ ಮಂಜುನಾಥನೇ ಉತ್ತರವನ್ನ ಕೊಡಬೇಕು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.